ಸಪೋರ್ಟ್ ಇದೆ ರಾಜಕಾರಣಿಗಳು ಅಂತಕ್ಕಂಥದ್ದು ಹಿನ್ನೆಲೆಯಲ್ಲೂ ಗೊತ್ತಿದೆ. ನಮ್ಮ ನ್ಯೂಸ್ ಮಾಧ್ಯಮದ ಗೆಳೆಯರ ಮುಖಾಂತರ ಕೂಡ ಸ್ವಲ್ಪ ಸಮಾಜಕ್ಕೆ ಬೆಳಕು ಚೆಲ್ಲಿದ್ದಾರೆ, ಬಹಳ ಸಂತೋಷ. ಅದು ಸರಿಯಾದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕು. ಈಗ ಸರ್ಕಾರ ಇದೆ ಅಂತೇಳಿ ಸರ್ಕಾರದ ಶಾಸಕರು ಅಂತೇಳಿ ಮುಚ್ಚಾಕ್ತಕ್ಕಂಥದ್ದಲ್ಲ. ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೇನೆ, ಮಾಧ್ಯಮದಲ್ಲೇ ಬಂದಂತ ವಿಚಾರವನ್ನ ಉಲ್ಲೇಖ ಮಾಡಿ ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಕೂಡ ಈ ಕೇಸನ್ನ ಸುಲಭವಾಗಿ ಬಿಡಬಾರದು. ಕಿರ್ಗಾವಲಿಂದ ತನಿಖೆ ಪ್ರಾರಂಭ ಮಾಡಬೇಕು. ಇವತ್ತು ಕಿರ್ಗಾವಲಿನ ಸ್ಟೇಷನ್ನಲ್ಲಿ ಹಲವಾರು ಘಟನೆಗಳು ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಮಂಡ್ಯದಲ್ಲೂ ಕೂಡ ಇಬ್ರು ಮೂರು ಮೂವರು ಮೋಸಕ್ಕೆ ಒಳಗಾಗಿರ್ತಕ್ಕಂಥದ್ದು ಇದರಲ್ಲಿ ಇದೆ. ಮಂಡ್ಯದಲ್ಲಿ ಈಗ ನಾಲ್ಕು ಕೇಸ್ಗಳು. ರಾಜಕಾರಣಿ ಅಲ್ಲ ಇವರು, ಇವರು ರಾಜಕಾರಣಿ ಅಲ್ಲ, ಬೇರೆ. ಇವರಿಂದ ಐಶ್ವರ್ಯ ಗೌಡ್ರಿಂದ ಮೋಸಕ್ಕೆ ಒಳಗಾಗಿರ್ತಕ್ಕಂಥವ್ರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು ಅದು ಸದ್ಯದಲ್ಲೇ ಆಗ್ತದೆ. ನಾನು ಹೇಳ್ತಾ ಇರೋದು ಮೂಲ ಕಿರ್ಗಾವ್ಲಿಂದ ಪ್ರಾರಂಭ ಆಗಿದೆ. ಅದರಲ್ಲಿ ಸುಮಾರು ಏಳೆಂಟು ಜನ ಕಾಂಗ್ರೆಸ್ ಸ್ಥಳೀಯ ಮುಖಂಡರುಗಳ ಜೊತೆ ಇವ್ರ ಇನ್ವಾಲ್ವ್ಮೆಂಟ್ ಇದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಐಶ್ವರ್ಯ ಗೌಡ ಮತ್ತು ಚುನಾವಣೆಗೆ ನಿಂತಿದ್ದಂತ ಅಭ್ಯರ್ಥಿಗಳ ನಡುವೆ ಹಣದ ವ್ಯವಹಾರವನ್ನು ಕೂಡ ನಡೆಸಿದ್ದಾರೆ ಅಂತಕ್ಕಂಥ ಗುಮಾನಿ ಇದೆ. ಅದು ಕೂಡ ತನಿಖೆಯಲ್ಲಿ ಬಹಿರಂಗ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಒಟ್ಟಾರೆ ಒತ್ತಾಯ. ಚಿನ್ನದ ವ್ಯವಹಾರದಲ್ಲಿ ಕಾಂಗ್ರೆಸ್ ಮುಖಂಡರು ಅವ್ರಿಗೆ ಸಪೋರ್ಟ್ ಕೊಟ್ಕೊಂಡು ಸ್ಟೇಷನ್ಗಳಲ್ಲಿ ಅವ್ರಿಗೆ ಆ ಸಪೋರ್ಟ್ ಕೊಡ್ಲಾಗೆ ಇವತ್ತು ರಾಜ್ಯ ಮಟ್ಟದಲ್ಲಿ ಇಂಥ ಅವ್ಯವಹಾರ ಮಾಡ್ಲಿಕ್ಕೆ ಐಶ್ವರ್ಯಗೌಡ ಶಕ್ತಿ ಬಂದಿದ್ದು. ಇಲ್ಲ ಕೇಳಕ್ಕಾಗಲಿಲ್ಲ, ಅಧ್ಯಕ್ಷ ನನಗೆ ಅವಮಾನ ಆಗ್ತಿದೆ, ನನ್ನ ಜನ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಕೊಂಡಿದ್ದೀರಿ, ನಮ್ಗೆ ಅನ್ಯಾಯ ಮಾಡ್ತೀರಿ ಅಂತ ಕೇಳಕ್ಕೂ ಆಯ್ತಾ ಅಲ್ವಾ ನಿಮ್ ಕೈಯಲ್ಲಿ? ಅಷ್ಟೊಂದು ಹೀನಾಯ ಸ್ಥಿತಿಲಿ ಇದ್ದೀರಾ ನೀವು. ಏನಾದ್ರೂ ಆಗ್ಲಿ ಒಟ್ಟಲ್ಲಿ ಮಂತ್ರಿ ಆಗ್ಬೇಕು. ಯಾರಿಗಾರು ಅವಮಾನ ಆಗ್ಲಿ, ಬಾಬಾ ಸಾಹೇಬ್ರ ಸಿದ್ಧಾಂತನೂ ಬೇಡ, ಯಾರ ಸಿದ್ಧಾಂತನೂ ಸಿದ್ದರಾಮಯ್ಯ ಸಿದ್ಧಾಂತ ಎತ್ಕೊಂಡು ಸಿದ್ದರಾಮಯ್ಯನ ಮೆಚ್ಚಿಸಿ ಸಿದ್ದರಾಮಯ್ಯನ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗ್ಬೇಕು ಅಷ್ಟೇ ಅಲ್ವಾ? ಬಾಬಾ ಸಾಹೇಬ್ರು ಒಂದು ಹಿಂದೂ ಕೋಡ್ ಬಿಲ್ನ ಪಾಸ್ ಆಗ್ಲಿಲ್ಲ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ತಕ್ಷಣ ರಾಜೀನಾಮೆ ಕೊಟ್ಟು ಬಂದಂತ ಏಕೈಕ ಸ್ವಾಭಿಮಾನಿ ಅಂಬೇಡ್ಕರ್ ಸಮುದಾಯದಲ್ಲಿ ಕಮ್ಯುನಿಟಿಯಲ್ಲಿ ಹುಟ್ಟಿರ್ತಕ್ಕಂಥ ನೀವು ಸ್ವಾಭಿಮಾನ ಬಿಟ್ಟು ಕೇವಲ ಒಂದು ಮಂತ್ರಿಗರಿಗೋಸ್ಕರ ಅಂಬೇಡ್ಕರ್ ಸಿದ್ಧಾಂತ ಅಲ್ಲ ಸಿದ್ದರಾಮಯ್ಯ ಸಿದ್ಧಾಂತ ಹೇಳ್ತೀರಲ್ಲ, ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ? ಮೂರ್ ಸಾರಿ ಎಂ ಎಲ್ ಎ ಆಗಿದ್ದೀರಿ, ಕ್ಯಾಬಿನೆಟ್ ಅಲ್ಲಿ ಕೂತಿದ್ದೀರಿ, ಈ ಸಮಾಜದ ಹಿತವನ್ನ ಕಾವ್ ಕಾಯೋದು ಇದೇನಾ ನಿಮ್ದು? ಇದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ. ಇದನ್ನ ಆಗಬಾರ್ದು. ಆ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನೀವು ಈ ರೀತಿ ನಡ್ಕೋಬಾರ್ದು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀರಾ.
ಪಾಳೆಗಾರಿಕೆ ಸಂಸ್ಕೃತಿ ನಡೆಯಲ್ಲ. ಅದನ್ನೇ ಅಂಬೇಡ್ಕರ್ ಅವರು ಪಾಳೆಗಾರ ಸಂಸ್ಕೃತಿ ಅಳಿಸ್ಬಿಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬ ಸಾರ್ವಜನಿಕರಿಗೆ, ಪ್ರತಿಯೊಬ್ಬ ಈ ದೇಶದ ಪ್ರಜೆಗೂ ಇರ್ಬೇಕು ಅಂತೇಳಿ ಪ್ರಜಾಪ್ರಭುತ್ವದ ಸಂವಿಧಾನವನ್ನ ರಚನೆ ಮಾಡಿದ್ದು. ನೀವ್ ಹೇಳ್ತೀರಿ ನಾನು ಪಾಳೆಗಾರ ಸಂಸ್ಕೃತಿ ಅಂತ ಮಾತಾಡಿದ್ದೀರಿ ನೀವು. ಆ ವಿಡಿಯೋ ಕ್ಲಿಪ್, ಆಡಿಯೋ ಕ್ಲಿಪ್ ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೀವಿ. ನಾವ್ ಯಾವುದು ಕೂಡ ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಪ್ರಮೇಯನೇ ಬರೋದಿಲ್ಲ. ಅವ್ರು ಮಾತಾಡಿರ್ತಕ್ಕಂಥ ಪ್ರತಿಯೊಂದು ಕೂಡ ಇದೆ. ಇವತ್ತು ಈ ವಿಡಿಯೋನ ಮಾತಾ ರಾಜೀವ್ ಗಾಂಧಿ ಹೇಳಿದ್ದಾರೆ, ಅವಶ್ಯಕತೆ ಬಿದ್ದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ. ತೋರ್ಸ್ರಿ ವಿಡಿಯೋನ. ಮಾಡ್ಕೊತಾ ಇಲ್ಲ. ಈ ಮಳವಳ್ಳಿ ತಾಲೂಕಿನ ಶಾಸಕರು ನಾನು ಎದೆ ತಟ್ಕೋತಾರಲ್ಲಪ್ಪ, ನಾನು ಅಂಬೇಡ್ಕರ್ ಅನುಯಾಯಿ ಸಿದ್ಧಾಂತ ಎಲ್ಲೋಯ್ತು ನಿಮ್ ಸಿದ್ಧಾಂತ? ಅದನ್ನ ಪ್ರಶ್ನೆ ಮಾಡ್ತಾ ಇರೋದು ನಾನು. ಅವರು ಈಗಾಗ್ಲೇ ರಾಜ್ಯದಾದ್ಯಂತ ಖಂಡನೆ ಮಾಡಿದ್ದಾರೆ. ಅಮಿತ್ ಶಾ ಅವರು ಸಂಪೂರ್ಣವಾದಂತ ವಿಚಾರವನ್ನ ಯಾವ್ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಕೂಲಂಕುಷವಾಗಿ ಅದನ್ನ ಅರ್ಥೈಸ್ಕೋಬೇಕಾಗ್ತದೆ. ಒಂದು ಕಡೆ ಒಂದು ವೇಳೆ ಉದ್ದೇಶಪೂರ್ವಕವಾಗಿ ಮಾತನಾಡಿದ್ರೆ ಅವರು, ನಾವೆಲ್ಲರೂ ಕೂಡ ಆ ಸಮಾಜದಿಂದ ಬಂದಿರೋರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದನೇ ಬದುಕಿರ್ತಕ್ಕಂಥ ನಾವು ಯಾವುದೇ ಹಂತದಲ್ಲಿರ್ಲಿ, ಅವ್ರ ಪಾರ್ಟಿನಲ್ಲಿರ್ಲಿ, ಯಾವುದೇ ಹುದ್ದೆನಿರ್ಲಿ, ನಾವು ಖಂಡಿಸ್ತೀವಿ.